ಹಾಯ್ ಎಲ್ಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ ಕಥೆಯನ್ನು ಹೇಳ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಅವನಿಗೆ ಒಂದು ಭಯಾನಕ ಘಟನೆ ಆಗಿದ್ದ ಸ್ಟೋರಿ. ಅದು ಏನಪ್ಪ ಅಂದರೆ, ಅವನು ಬಂದ್ಬಿಟ್ಟು ಒಂದು ಚಿಕ್ಕದಾದ ಗ್ಯಾರೇಜ್ ಇಟ್ಕೊಂಡಿರ್ತಾನೆ. ಗ್ಯಾರೇಜ್ ಇಟ್ಕೊಂಡು ಹಾಗೆ ಅವನ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಅವನ ಗ್ಯಾರೇಜಲ್ಲಿ ಒಂದಿಬ್ಬರು ಜನ ಇರ್ತಾರೆ. ಇದ್ಕೊಳ್ಳಿ ಒಂದು 3 ಜನ ಇದ್ಕೊಳ್ಳಿ ಆ ಗ್ಯಾರೇಜನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಹಾಗೆ ಚೆನ್ನಾಗಿ ನೋಡ್ಕೊಂಡು ಕೂಡಲೇ ಅವರಿಗೆ ಆದಾಯನೂ ಕೂಡ ಹಾಗೆ ಬರ್ತಾ ಇರುತ್ತೆ. ಅವನ ಕುಟುಂಬನೂ ಕೂಡ ಆ ಗ್ಯಾರೇಜ್ ಮುಖಾಂತರ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಹಾಗೆ ದಿನಗಳ ಕಳೆದಂತೆ ತುಂಬ ಪಬ್ಲಿಸಿಟಿ ಆಗ್ತಾರೆ, ಒಳ್ಳೆ ಕೆಲಸಗಾರರು ಹಾಗೆ ಹೀಗೆ ಅಂತ. ಆದ ಕೂಡಲೇ ಒಂದಿನ ಬಂದುಬಿಟ್ಟು ಅದು ಸಾಯಂಕಾಲ 6 ಗಂಟೆಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದ ಕೂಡಲೇ, ಸರ್ ನಮ್ಮದೊಂದು ಕಾರು ಹಾಳಾಗಿದೆ, ಇಲ್ಲಿ ಬರ್ತೀರಾ ಅಂತ ಕೇಳ್ತಾನೆ. ಇವನು ಸರಿ, ಎಲ್ಲಿ ನಿಮ್ಮ ಗಾಡಿ ನಿಂತಿರೋದು ಅಂತ ಕೇಳ್ತಾನೆ. ಕೇಳಿದ ಕೂಡಲೇ ಅವ್ರು ಹೇಳ್ತಾರೆ, ಸರ್ ಶಿರಾಡಿ ಘಾಟು ಚಾಮುಂಡೇಶ್ವರಿ ದೇವಸ್ಥಾನ ದಾಟಿ ಡಬಲ್ ಟರ್ನ್ ಅಂತ ಬರುತ್ತೆ, ಅಲ್ಲಿ ನಿಂತಿದೆ ಸರ್ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ, ಸರ್ ಟೈಮ್ ಜಾಸ್ತಿ ಆಯ್ತಲ್ಲ, ಬರೋದು ಹೇಗೆ ಅಂತೇಳಿ ಇವನು ಕೇಳ್ತಾನೆ. ಸರ್ ನೋಡಿ ಸರ್, ನಾವು ರಾತ್ರಿ ಆಗುತ್ತೆ, ಅದಕ್ಕಾಗಿ ಫೋನ್ ಮಾಡಿದ್ದೆ, ಒಂದು ಏನಾದರೂ ಮಾಡಿ ಅಂತ ಹೇಳ್ತಾನೆ. ಇವನು ಟೈಮಿಂಗ್ ಬಂದುಬಿಟ್ಟು ಸಾಯಂಕಾಲ 6:30 7 ಗಂಟೆ ಆಗಿರುತ್ತೆ. ಸರಿ, ಏನಾದರೂ ಒಂದು ಮಾಡುವ, ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಫೋನ್ ಕಟ್ ಮಾಡಿ ಇವನು ಟೂಲ್ಸನ್ನು ತಗೊಂಡು ಹೋಗೋದಕ್ಕೆ ಮುಂದಾಗ್ತಾನೆ. ರೆಡಿಯಾಗಿ ಹೋಗ್ತಾನೆ. ಆ ಬಸ್ಸನ್ನು ಹತ್ಕೊಂಡು ರೆಡಿಯಾಗಿ ಹೋಗಿರ್ತಾನೆ. ಹೋಗಿ ಆ ಕಾರಿನ ಹತ್ರ ಇಳಿತಾನೆ. ಅದು ಬಂದ್ಬಿಟ್ಟು ಶಿರಾಡಿ ಘಾಟ್ ಡಬಲ್ ಟರ್ನ್ ಅಂತ ಬರುತ್ತೆ. ಆ ಡಬಲ್ ಟರ್ನಲ್ಲಿ ಇಳ್ಕೊಂಡು ಆ ಕಾರಿನ ಹತ್ರ ಹೋಗ್ತಾನೆ. ಕಾರಿನ ಹತ್ರ ಹೋಗಿ ನೋಡ್ತಾನೆ. ಚೆಕ್ ಎಲ್ಲ ಮಾಡಿದ ಕೂಡಲೇ ಹಾಗೆ ಆ ಗಾಡಿ ಹತ್ರ ಇಳ್ಕೊಂಡು ಚೆಕ್ ಮಾಡ್ತಾನೆ. ಚೆಕ್ ಮಾಡಿದ ಕೂಡಲೇ ಒಂದು ಪ್ರಾಬ್ಲಮ್ ಇರ್ತದೆ. ಹಾಗೆ ಕೆಲಸ ಮಾಡ್ತಾನೆ. ಕೆಲಸ ಮಾಡಬೇಕಾದ್ರೆ ಟೈಮಿಗೆ ಬಂದುಬಿಟ್ಟು ಸುಮಾರು 2ರಿಂದ 3 ತಾಸು ಬೇಕಾಗುತ್ತೆ. ಹಾಗೆ ಓಕೆ ಮಾಡಿ ಗಾಡಿಯನ್ನು ಓಕೆ ಮಾಡ್ತಾನೆ. ಓಕೆ ಮಾಡಿ ಅವ್ರಿಗೆ ಹೇಳ್ತಾನೆ, ಸೇ ನೀವು ಹೋಗಿ ಅಂತ ಹೇಳಿದ ಕೂಡಲೇ, ಅಲ್ಲಪ್ಪ ರಾತ್ರಿ ಬೇರೆ 12 ಆಗಿದೆ, ಹೋಗೋದು ಹೇಗೆ ಅಂತಾರೆ. ಹೇಳಿದ ಕೂಡಲೇ, ಇಲ್ಲ ಸರ್, ಯಾವ ಗಾಡಿ ಬರುತ್ತಲ್ಲ ಡ್ರಾಪ್ ತೊಗೊಂಡು ಹೋಗ್ತೀನಿ ತಗೊಳ್ಳಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತೇಳಿ ಎಷ್ಟಾಯಿತು ನಿನ್ನ ಅಮೌಂಟು ಅಂತ ಕೇಳಿ ಆ ಅಮೌಂಟನ್ನು ಅವನಿಗೆ ಕೊಟ್ಟು ಅವರು ಕಾರ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಹೋಗ್ತಾರೆ. ಇವನು ಅಲ್ಲೇ ನಿಂತ್ಕೋತಾನೆ. ಆ ಡಬಲ್ ಟರ್ನ್ ಹತ್ರ ನಿಂತ್ಕೋತಾನೆ. ನಿಂತ್ಕೊಂಡು ಆ ಕಡೆಯಿಂದ ಬರುವ ಗಾಡಿಗಳಿಗೆ ಕೆಲವೊಂದು ಗಾಡಿಗಳು ಕೈ ಮಾಡ್ತಾನೆ, ಯಾರೂ ಸಹ ತರ್ಬೋದಿಲ್ಲ. ಸುಮಾರು ಟೈಮಿಂಗ್ ಬಂದ್ಬಿಟ್ಟು 12:30 ಆಗುತ್ತಾ ಹೋಗುತ್ತೆ. ಆದರೂ ಸಹ ಬಸ್ಸು ಸಹ ತುಂಬ ಕಡಿಮೆ. 12 ಗಂಟೆ ನಂತರ ಬರೋದು ಬಸ್ಸು ಕಡಿಮೆ. ಆ ಕಾರಣದಿಂದ ಅಲ್ಲೇ ನಿಂತ್ಕೋತಾನೆ. ರಾತ್ರಿ 1 ಗಂಟೆ ಸುಮಾರು ಒಂದು ಬಸ್ ಬರುತ್ತೆ. ಆ ಬಸ್ಸಿಗೆ ಕೈ ಮಾಡ್ತಾನೆ. ಆಗ ಅವನು ಮೆಕ್ಯಾನಿಕ್ ಡ್ರೆಸ್ಸನ್ನು ನೋಡಿ, ಪಾಪ ಏನೋ ಮೆಕ್ಯಾನಿಕ್ ಇರ್ಬೋದು, ಯಾವುದೋ ಗಾಡಿ ರೆಡಿ ಮಾಡೋಕೆ ಬಂದಿರ್ಬೋದು ಅಂತ ಆ ಬಸ್ಸಿನವನು ಕೂಡ ಸ್ಟಾಪ್ ಮಾಡ್ತಾನೆ.
ಸ್ಟಾಪ್ ಮಾಡಿ ಅವನ ಕರ್ಕೊಂಡು ಬರ್ತಾನೆ. ಆ ಬಸ್ ಬಂದುಬಿಟ್ಟು ಮಂಗಳೂರಿಗೆ ಹೋಗ್ತಾ ಇರುತ್ತೆ. ಇವನು ಬರೋದು ಈ ಕಡೆ ಬೇರೆ ಬೇರೆ ಆದ ಕಾರಣದಿಂದ, ಸರ್ ನಮ್ಮದು ಮಂಗಳೂರಿಗೆ ಹೋಗುತ್ತೆ, ನೀವು ಮೂರು ಮಾರ್ಗದ ಹತ್ರ ಇಳ್ಕೊಂಡು ಯಾವ್ದಾದ್ರು ಒಂದು ಬೇರೆ ಗಾಡಿ ಹತ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸರಿ, ನಮ್ಮನ್ನು ಮೂರು ಮಾರ್ಗ ಇಳಿಸಿ ಅಂತ ಹೇಳಿದ ಕೂಡಲೇ ಅವರು ಬಂದುಬಿಟ್ಟು ಆ ಮೂರು ಮಾರ್ಗದಲ್ಲಿ ಇಳಿಸ್ತಾರೆ. ಅವನು ಬಂದು ಮೂರು ಮಾರ್ಗದಲ್ಲಿ ಇಳ್ಕೊತಾನೆ. ಇಳ್ಕೊಂಡ ಕೂಡಲೇ ಅವನಿಗೆ ಹೋಗೋದಕ್ಕೆ ಯಾವುದು ಸಹ ಗಾಡಿ ಇರೋದಿಲ್ಲ. ಆದ ಕಾರಣದಿಂದ ಮೂರು ಮಾರ್ಗದಲ್ಲಿ ನಿಂತು ವೇಟ್ ಮಾಡ್ತಾ ಇರ್ತಾನೆ. ವೇಟ್ ಅದೇ ದೂರದಲ್ಲಿ ಚರಣ್ ನಿಂತಿರೋ ಒಂದು 15-20 ಫೂಟಿಂದ ದೂರದಲ್ಲಿ ಒಂದು ಹೆಂಗಸು ನಿಂತಿರುತ್ತೆ. ಕೂಡಲೇ ನೋಡ್ತಾನೆ, ಇದೇನಪ್ಪ ಈ ರಾತ್ರಿ ಟೈಮಲ್ಲಿ ಇದು ಯಾರು ಹೆಂಗಸು ನಿಂತಿರೋದು ಅಂತೇಳಿ ದೂರದಿಂದ ನೋಡ್ತಾನೆ. ನೋಡಿ ಹಾಗೆ ನೋಡ್ತಿರ್ಬೇಕಾದ್ರೆ ಒಂದು ಕಾರ್ ಬರ್ತದೆ. ಕಾರ್ ಬಂದ ಕೂಡಲೇ ಆ ಕಾರಿಗೆ ಇವನು ಡ್ರಾಪ್ ಕೇಳ್ತಾನೆ. ಡ್ರಾಪ್ ಕೇಳಿದ ಕೂಡಲೇ ಆ ಕಾರಲ್ಲಿ ಬರುವ ವ್ಯಕ್ತಿನೂ ಕೂಡ ಒಬ್ಬನೇ ಆಗಿರ್ತಾನೆ. ಆದ ಕಾರಣದಿಂದ ಇವನಿಗೆ ಡ್ರಾಪ್ ಕೊಡ್ತಾನೆ. ಬನ್ನಿ ಸರ್ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅವರಲ್ಲೇ ಮಾತಾಡ್ತಾರೆ. ಹಾಗೆ ಸರ್ ಅಲ್ಲೊಬ್ರು ಹೆಂಗಸು ನಿಂತಿದ್ದಾರೆ, ಅವನು ಸಹ ಡ್ರಾಪ್ ಕೊಡೋಣ ಕೇಳಿದ್ರ ಅಂತ ಹೇಳ್ತಾರೆ. ರಾತ್ರಿ ಟೈಮಲ್ಲಿ ಬೇಡ ಸರ್, ಯಾರೋ ಏನೋ ಅಥವಾ ಮನುಷ್ಯರು ಇರ್ತಾರೋ ನನ್ನ ಆತ್ಮ ಇರುತ್ತೋ ಅಂತ ಗೊತ್ತಿಲ್ಲ, ಬೇಡ ಅಂತ ಹೇಳ್ತಾನೆ. ಇಲ್ಲ ಸರ್, ನಾನು ಬಂದು ನಿಂತಾಗಿನಿಂದ ನೋಡ್ತಾ ಇದ್ದೀನಿ, ಅವಳು ಅಲ್ಲೇ ನಿಂತ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ. ಹೌದಾ ಅಂತ ಅಂದ್ಕೊಳ್ಳಿ, ಹಾಗಾದರೆ ಕೊಡೋಣ ಅಂತೇಳಿ ಈ ಕಾರನ್ನು ಹಾಗೆ ಮುಂದಕ್ಕೆ ಚಲಾಯಿಸ್ತಾ ಹೋಗಿ ಅವಳ ಹತ್ರ ನಿಂತ್ಕೋತಾರೆ. ಅವಳು ಸಹ ಡ್ರಾಪ್ ಕೇಳೋದಕ್ಕೆ ಕೈ ಮಾಡಿರ್ತಾಳೆ. ಕೇಳಿದ ಕೂಡಲೇ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾನೆ. ಕೇಳಿದ ಕೂಡಲೇ ಅವಳು ಹೇಳ್ತಾಳೆ, ಸರ್ ಇಲ್ಲೇ ದೂರದಲ್ಲಿ ನನ್ನೊಂದು ಮನೆ ಇದೆ, ಒಂದು ಬಂಗ್ಲೆ ಇದೆ, ಆ ಬಂಗ್ಲೆ ಹತ್ರ ತಲುಪಿಸಿದರೆ ಸಾಕು, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವರು ಸರಿ ಆಯಿತು ಕೂತ್ಕೊಳ್ಳಿ ಅಮ್ಮ ಅಂತ ಹೇಳ್ತಾರೆ. ಕೂತ್ಕೊಳ್ಳಿ ಅಂತ ಹೇಳ್ಕೊಳ್ಳಿ ಇವಳು ಕಾಲು ಏರ್ತಾಳೆ. ಕಾರ್ ಏರಿದ ಕೂಡಲೇ ಒಳಗಡೆ ಕೂತ್ಕೋತಾಳೆ. ಕೂತ್ಕೊಂಡ ಕೂಡಲೇ ಹಾಗೆ ಕಾರ್ ಮೂವ್ ಆಗುತ್ತೆ. ಆದ ಕೂಡಲೇ ಒಂದು ಕೆಟ್ಟದಾದ ಸ್ಮೆಲ್ ಬರುತ್ತೆ. ಬಂದ ಕೂಡಲೇ ಅವರು ಆಚೆ ಈಚೆ ನೋಡ್ತಾರೆ, ಏನಾದರೂ ಸತ್ತಿದೆಯಾ ಏನು ಅಂತೇಳಿ. ನೋಡಿದ ಕೂಡಲೇ ಕೆಳಗಿಳಿದು ನೋಡ್ಕೊಳ್ಳಿ ಏನೂ ಇರೋದಿಲ್ಲ. ಹಾಗೆ ಮತ್ತೆ ಕಾರನ್ನು ಏರಿದ ಕೂಡಲೇ ಮುಂದೆ ಹೋಗ್ತಾ ಹೋಗ್ತಾ ಹೋದಂತೆ ಆ ಸ್ಮೆಲ್ಲು ಜಾಸ್ತಿ ಆಗುತ್ತಾ ಹೋಗುತ್ತೆ. ಜಾಸ್ತಿ ಆದ ಕೂಡಲೇ ಇಲ್ಲೇನೋ ಕಾಡು ಪ್ರಾಣಿ ಏನೋ ಸತ್ತಿರ್ಬೋದು, ಮುಂದೆ ಹೋದ ಕೂಡಲೇ ಕಡಿಮೆ ಆಗ್ಬೋದು ಅಂತೇಳಿ ಹಾಗೆ ಮೂವ್ ಮಾಡ್ತಾರೆ. ಮೂವ್ ಮಾಡಿ ಸುಮಾರು ದೂರ ಹೋಗಿರ್ತಾರೆ. ಹೋದ ಕೂಡಲೇ ಚರಣು ಮತ್ತು ಆ ಕಾರ್ ಡ್ರೈವರು ಮಾತಾಡ್ತಾ ಇರ್ತಾರೆ. ಏನಪ್ಪ ನೀ ಇಷ್ಟೊತ್ತಲ್ಲಿ ಇಲ್ಲಿ ನಿಂತಿದೆಯಾ ಅಂತ ಅಂದ್ಕೊಳ್ಳಿ ಅವ್ನು ಹೇಳ್ತಾನೆ, ಸರ್ ನಾನು ಇಲ್ಲೊಂದು ಗಾಡಿ ಬ್ರೇಕ್ ಡೌನ್ ಆಗಿತ್ತು, ಹೋಗಿದ್ದೆ, ಬರಬೇಕಾದ್ರೆ ಲೇಟ್ ಆಯಿತು, ಆದ ಕಾರಣ ಯಾವುದೇ ಬಸ್ಸು ಸಿಗಲಿಲ್ಲ ನಮ್ಮ ಊರ ಕಡೆ ಹೋಗೋದಕ್ಕೆ, ಈ ಮೂರದ ನಿಂತ್ಕೊಂಡು ಒಂದು ಬಸ್ ಹತ್ಕೊಂಡು ಇಲ್ಲಿ ಹಾಗಾಗಿ ಲೇಟ್ ಆಯಿತು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಆಯಿತು ಹೋಗೋಣ ಅಂತ ಹೇಳ್ತಾನೆ. ಹಾಗೆ ಹೋಗ್ತಾ ಹೋಗ್ತಾ ಹೋದಂತೆ ಚರಣನನ್ನು ಕಾರೊಳಗಡೆ ಇದ್ದ ಒಂದು ಮಿರರ್ ಇರ್ತದೆ. ಆ ಮಿರರ್ನೊಳಗಡೆ ಆ ಹಿಂದುಗಡೆ ಕೂತ ಹೆಂಗಸಿನ ಮುಖ ಕಾಣುತ್ತೆ. ಅದು ಹೇಗೆ ಇರುತ್ತಂದರೆ ಉದ್ದನೆಯಾದ ಕೂದಲು, ಆ ಕಣ್ಣು ರೆಡ್ ಕಲರ್ ಕಣ್ಣು ನೋಡಿ ಭಯ ಬಿದ್ದುಬಿಡ್ತಾನೆ. ಇದೇನಪ್ಪ ಹಿಂದೆ ಯಾರು ಅಂತೇಳಿ ಹಿಂದೆ ತಿರುಗಿ ನೋಡ್ತಾನೆ. ನೋಡಿದರೆ ನಾರ್ಮಲ್ ಇದ್ದ ಹೆಂಗಸು ಕೂತ್ಕೊಂಡಿರ್ತಾಳೆ. ಅವನಿಗೆ ಏನೂ ಸಹ ವ್ಯತ್ಯಾಸ ಕಾಣಿಸೋದಿಲ್ಲ. ಆದರೆ ಮಿರರಲ್ಲಿ ಹೀಗೆ ಕಂಡ್ಲು, ಇಲ್ಲಿ ನೋಡಿದರೆ ಹೀಗೆ ಇದ್ದಾಳೆ, ಬೇರೆ ಯಾರಾದರೂ ಇದ್ದಾರಾ ಅಂತೇಳಿ ವಾಪಸ್ ಬಂದುಬಿಟ್ಟು ಮಿರರಲ್ಲಿ ನೋಡ್ತಾನೆ. ನೋಡಿದ ಕೂಡಲೇ ವಾಪಸ್ ಇವನಿಗೆ ಅದೇ ರೀತಿ ಕಂಡಂಥ ಒಂದು ಮೋಹಿನಿ ಆಕಾರ ಪಿಶಾಚಿನಿ ಇರುತ್ತೆ. ಇದ್ದ ಕೂಡಲೇ ತುಂಬ ಭಯ ಆಗಿಬಿಡ್ತದೆ ಇವನಿಗೆ. ಭಯ ಆದ ಕೂಡಲೇ ಇವನು ಆ ಡ್ರೈವರ್ಗೆ ಹೇಳ್ತಾನೆ. ಡ್ರೈವರ್ಗೆ ಹೇಳಿದ ಕೂಡಲೇ ಡ್ರೈವರು ಸಹ ಹಿಂದೆ ತಿರುಗಿ ನೋಡ್ತಾನೆ. ಈ ಅದೇ ಹೆಂಗಸಲ್ಲ ಮರೆಯ, ಬೇರೆ ಯಾರಿಲ್ಲ ಅಂತ ಹೇಳ್ತಾನೆ ಆ ಚರಣಿಗೆ. ಹೇಳಿದ ಕೂಡಲೇ ಸರ್ ನಾನು ಸಹ ಹಂಗೆ ತಿಳ್ಕೊಂಡಿದ್ದೆ, ಒಮ್ಮೆ ಮಿರರ್ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ನೋಡಿದ ಕೂಡಲೇ ಅವರಿಗೆ ತುಂಬ ಭಯ ಆಗಿಬಿಡ್ತದೆ. ಭಯ ಆದ ಕೂಡಲೇ ಏನು ಮಾಡಬೇಕು, ಹಿಂದೆ ಕೂತವರು ನಾವು ನಾರ್ಮಲ್ ಹೆಂಗಸಂತ ತಿಳ್ಕೊಂಡಿದ್ದೀವಿ, ಇದು ನೋಡಿದರೆ ಪಿಶಾಚಿನಿ ಇದೆಯಲ್ಲ ಅಂಥೇಳಿ ಇಬ್ಬರು ಭಯದಲ್ಲಿ ಗಾಡಿ ಓಡಿಸ್ತಾರೆ. ಓಡಿಸ್ತಾ ಓಡಿಸ್ತಾ ಅಂತೆ ಇವರು ಎಕ್ಸ್ಲೇಟ್ರು ಹೇಗೆ ಪ್ರೆಸ್ ಮಾಡ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗೆ ಒಂದೇ ಸಮಯ ಸ್ಪೀಡ್ ಹೋಗಿ ಹೋಗಿ ಸ್ಪೀಡಾಗಿ ಹೋಗಿದ್ದೆ ಗೊತ್ತಿರಲ್ಲ. ತುಂಬ ಸ್ಪೀಡಾಗಿ ಹೋಗಿ ಇವರು ಆ ಹೆಂಗಸು ಹೇಳಿದ ಬಂಗ್ಲೆಯ ಮುಂದ್ಗಡೆ ಒಂದು ಮರ ಇರ್ತದೆ ರೋಡ್ ಸೈಡ್, ಆ ಮರಕ್ಕೆ ಡಿಕ್ಕಿ ಹೊಡೆದು ಬಿಡುತ್ತೆ. ಡಿಕ್ಕಿ ಹೊಡೆದು ಇವರು ಪ್ರಜ್ಞೆ ತಪ್ಪಿಬಿಡ್ತಾರೆ. ಡಿಕ್ಕಿ ಹೊಡೆದ ಕೂಡಲೇ ಇದ್ದಂಥ ಆ ಬಂಗ್ಲೆಯಲ್ಲಿದ್ದ ಜನಗಳು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಏನಾಯಿತು ಏನಾಯಿತು ಅಂತೇಳಿ, ಆಕ್ಸಿಡೆಂಟ್ ಆಯಿತು ಅಂತೇಳಿ ಎಲ್ಲರೂ ಬಂದು ಅಲ್ಲಿ ಕಾರಲ್ಲಿದ್ದ ಆ ಇವರ ಚರಣನು ಮತ್ತು ಡ್ರೈವರ್ನು ಹೊರಗಡೆ ತಗೋತಾರೆ. ಹೊರಗಡೆ ತಗೊಂಡು ಮನೆಯಲ್ಲಿ ಹೋಗಿ ಹಾಕ್ತಾರೆ. ಇವರಿಗೆ ಪ್ರಜ್ಞೆ ತಪ್ಪಿರುತ್ತೆ. ಆದ ಕಾರಣದಿಂದ ಆ ನೀರನ್ನು ತಗೊಂಡು ಅವ್ರ ಮುಖದ ಮೇಲೆ ಹಾಕ್ತಾರೆ. ಮುಖದ ಮೇಲೆ ಹಾಕಿದ ಕೂಡಲೇ ಪ್ರಜ್ಞೆ ಬರುತ್ತೆ. ಏನು ಸರ್ ಇಟ್ಟು ಸ್ಪೀಡಾಗಿ ಓಡಿಸ್ತಾ ಇದ್ದಾರೆ ಗಾಡಿ, ಏನಾದರೂ ಆಗಿದ್ದರೆ ಹೇಗೆ ಅಂತೇಳಿ ಆ ಮನೆಯಲ್ಲಿದ್ದ ಜನರು ಇವ್ರಿಗೆ ಕೇಳ್ತಾರೆ. ಹೇಳಿದ ಕೂಡಲೇ ಇವರು ತುಂಬ ಭಯ ಬಿದ್ದು ಬಿಟ್ಟಿರ್ತಾರೆ. ಹಾಗಲ್ಲ ಸರ್, ನಾವು ಸ್ಪೀಡ ನಾವಾಗಿ ಓಡಿಸ್ತಿದ್ದಲ್ಲ, ನಮ್ಮ ಹಿಂದ್ಗಡೆ ಯಾರೋ ಕೂತಿದ್ರು, ಆ ಹೆಂಗಸು ಆ ಹೆಂಗಸು ಅಂತಾರೆ. ಆ ಕಾರಲ್ಲಿ ಅಂತಿದ್ದೊಂದು ಹೆಂಗಸಿತ್ತು, ಅವಳಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ನೀವು ಇದ್ದಿದ್ದೇ ಅಲ್ಲಿ ಇಬ್ಬರು, ಬೇರೆ ಯಾರಿಲ್ಲ ಅಂತ ಹೇಳ್ತಾರೆ. ಹೇಳಿದ್ಕೊಳ್ಳಿ ಇವರು ತುಂಬ ಭಯ ಆಗಿಬಿಡ್ತದೆ. ಹಾಗೆ ಚರಣನವರು ಮಾತಾಡ್ತಾ ಮಾತಾಡ್ತಾನೆ ಆ ಮನೆಯಲ್ಲಿ ಒಂದು ಫೋಟೋ ಇರ್ತದೆ, ಒಂದು ಹೆಂಗಸಿನ ಫೋಟೋ ಇರ್ತದೆ. ಮಲಗಿದ ಕೂಡಲೇ ನೋಡುವಾಗ ಆ ಹೆಂಗಸಿನ ಫೋಟೋದ ಮೇಲೆ ಹಾರ ಹಾಕಿರ್ತಾರೆ. ಆ ಚರಣನವನು ಆ ಕಾರ್ ಡ್ರೈವರ್ಗೆ ಹೇಳ್ತಾನೆ. ಹೇಳಿದ ಕೂಡಲೇ ಸರ್ ನಮ್ಮ ಕಾರಲ್ಲಿ ಕೂತಿರೋ ಹೆಂಗಸಿನ ಅದು ಅದೇ ಒಂದು ಫೋಟೋ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಹೌದು, ಆ ಮನೆಯವರಿಗೆ ಹೇಳ್ತಾರೆ, ಸರ್ ಇದೇ ಹೆಂಗಸು ನಮ್ಮ ಕಾರಲ್ಲಿ ಕೂತಿರೋದು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವ್ರು ಹೇಳ್ತಾರೆ, ಹೌದಪ್ಪ, ಇವರೇ ನಮ್ಮ ಮಗಳು. ಹೀಗೆ ಆ ಮೂರು ಮಾರ್ಗದ ನಿಂತಾಗ ಆ ಕಾರ್ ಆಕ್ಸಿಡೆಂಟ್ ಆಗಿ ಅಲ್ಲಿ ಅವ್ರು ಸಾವನ್ನಪ್ತಾರೆ. ಹಾಗೆ ಆದ ಕೂಡಲೇ ಅವಳು ಆತ್ಮವಾಗಿ ಅದೇ ಸರ್ಕಲ್ನಲ್ಲಿ ಸುತ್ತಾಡ್ತಾ ಇರ್ತಾಳೆ. ಯಾವುದೇ ಕಾರ್ ಬರಲಿ, ಬೈಕ್ ಬರಲಿ, ಅವ್ರನ್ನ ಕರ್ಕೊಂಡು ಅವ್ರೊಳಗಡೆ ಮನುಷ್ಯ ರೂಪ ತಾಳಿ ಆ ಕಾರ್ನಲ್ಲಿ ಹತ್ಕೊಂಡು ಈ ಮನೆ ಹತ್ರ ಬಂದು ಹೀಗೆ ಮನೆಗೆ ಬರ್ತಾಳೆ. ಹೀಗೆ ಅವಳು ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಇವರಿಗೆ ತುಂಬ ಭಯ ಆಗಿಬಿಡುತ್ತೆ. ಇವರು ಮನೆಯವ್ರು ಹೇಳ್ತಾರೆ, ನೀವು ಡ್ರಾಪ್ ಕೊಟ್ಟಿದ್ದೀರಾ ಅಂದಾಗಿ ಈ ಮನೆ ಹತ್ರ ಬಂದು ನಿಮ್ಗೆ ತಲುಪಿಸಿದಾಳೆ. ನೀವೇನಾದರೂ ಡ್ರಾಪ್ ಕೊಡದೇ ಇದ್ದಿದ್ರೆ ನೀವು ಜೀವಂತವಾಗಿರ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಇವರಿಗೆ ತುಂಬ ಭಯ ಆಗಿಬಿಡ್ತದೆ. ರಾತ್ರಿ ಟೈಮಲ್ಲಿ ನಾವು ಹೋಗಿದ್ರೆ ಹೇಗೆ ಅಂತೇಳಿ ಭಯ ಆಗಿ ಅವರು ಅವಳ ಆತ್ಮಕ್ಕೆ ಶಾಂತಿ ಸಿಗಲಾರ್ದ ಕಾರಣದಿಂದ ಆಹಾ ಮೂರು ಮಾರ್ಗದ ಹತ್ರನೇ ಸುತ್ತಾಡ್ತಾ ಇರ್ತಾಳೆ. ಈ ಸ್ಟೋರಿ ನಿಮಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.